ಜಗತ್ತಿಗೆ ಶಾಂತಿ ಸಂದೇಶ ಸಾರಿದ ಶಾಂತಿದೂತ ಕ್ರಿಸ್ತ ಜಯಂತಿಯನ್ನು ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದಲ್ಲಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು ಬ್ರಿಟಿಷರ ಕಾಲದಲ್ಲಿ ನಿರ್ಮಿಸಲಾದ ಹಲವಾರು ಚರ್ಚ್ಗಳಲ್ಲಿ ಇಂದಿಗೂ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಾಗುತ್ತದೆ ಇಡೀ ಕೆಜಿಎಫ್ ನಗರ ಹಾಗೂ ಚರ್ಚ್ಗಳು ವಿದ್ಯುತ್ ದೀಪಾಲಂಕಾರದಿಂದ ಝಗಮಗಿಸುತ್ತಿವೆ ಮನೆಗಳ ಮುಂದೆ ಕ್ರಿಸ್ಮಸ್ ನಕ್ಷತ್ರ ಕಟ್ಟಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಯಿತು ಕೆಜಿಎಫ್ನ ಎಂಜಿ ಮಾರುಕಟ್ಟೆಯಲ್ಲಿ ಕ್ರಿಸ್ಮಸ್ ನಕ್ಷತ್ರ ಹಾಗೂ ಕ್ರಿಸ್ಮಸ್ ಟ್ರೀ ಖರೀದಿ ಭರಾಟೆಯಿಂದ ನಡೆಯಿತು ದೂರದರ್ಶನದೊಂದಿಗೆ ಕೆಜಿಎಫ್ ನಗರದ ರಾಬರ್ಟ್ಸನ್ ಪೇಟೆಯಲ್ಲಿರುವ ಸಂತ ಥ್ರೇಸಸ್ ಚರ್ಚ್ ವ್ಯವಸ್ಥಾಪಕ ಆಂಥೋನಿ ಪ್ರವೀಣ್ ರಾಜನ್ ಮನುಷ್ಯ ಯಾವ ರೀತಿ ಬಾಳಬೇಕು ಎಂಬುದನ್ನು ಯೇಸುಕ್ರಿಸ್ತರು ತೋರಿದ್ದಾರೆ ಎಲ್ಲರಿಗೂ ಪ್ರೀತಿ ಕರುಣೆ ಸಹನೆ ತೋರಬೇಕು ಎಂಬುದೇ ಕ್ರಿಸ್ಮಸ್ ಹಬ್ಬದ ಸಂದೇಶವಾಗಿದೆ ಸಂತ ಥ್ರೇಸಸ್ ಚರ್ಚ್ ನೂರು ವರ್ಷಗಳ ಇತಿಹಾಸ ಹೊಂದಿದೆ ಈ ಚರ್ಚ್ನಲ್ಲಿ ಎಲ್ಲ ಜನಾಂಗದವರು ಬಂದು ಪ್ರಾರ್ಥನೆ ಸಲ್ಲಿಸುತ್ತಾರೆ ಎಂದು ತಿಳಿಸಿದರು ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ಆಲಯ ಇಟ್ಟುವ ಜನರು ಎಲ್ಲ ಧರ್ಮಕ್ಕೆ ಸಾರಿದವರು ಬರುತ್ತಾರೆ ಕೆಜಿಎಫ್ ನಗರದ ರಾಬರ್ಟ್ಸನ್ ಪೇಟೆಯ ಪಾಲ್ ಚರ್ಚ್ನ ಧರ್ಮಾಧಿಕಾರಿ ರಾಬಿನ್ ಮಾರ್ಷಲ್ ಕೆಜಿಎಫ್ ನಗರವನ್ನು ಮಿನಿ ಇಂಗ್ಲೆಂಡ್ ಎಂದು ಕರೆಯಲಾಗುತ್ತದೆ ಬ್ರಿಟಿಷರು ನಿರ್ಮಿಸಿದ ಚರ್ಚ್ಗಳಲ್ಲಿ ಈಗಲೂ ಪ್ರಾರ್ಥನೆ ಸಲ್ಲಿಸಲಾಗುತ್ತದೆ ಕೆಜಿಎಫ್ ನಗರ ಸರ್ವಧರ್ಮಗಳ ಶಾಂತಿತೋಟವಾಗಿದೆ ಎಲ್ಲಾ ಧರ್ಮೀಯರು ಕ್ರಿಸ್ಮಸ್ ಹಬ್ಬವನ್ನು ಜಾತಿ ಧರ್ಮ ಮೀರಿ ಆಚರಣೆ ಮಾಡುವುದು ಇಲ್ಲಿನ ವಿಶೇಷತೆಯಾಗಿದೆ ಎಂದರು